ಮಾಡ್ತಾರೆ?
ಇದು ನಮಗೆ ವಾಕ್ ಮಾಡುತ್ತೆ ಅಂದರೆ ಒಂದು ಡಿಸ್ಟೆನ್ಸಿಗೆ ಕರ್ಕೊಂಡು ಹೋಗುತ್ತೆ.
ಓಕೆ.
ಯಾವ್ದನ್ನ ರೂಮ್ ಒಂದು ಪ್ರೋಗ್ರಾಮ್ ಮಾಡಿದರೆ ನಾವು ಅಲ್ಲಿ ಕರ್ಕೊಂಡು ಹೋಗುತ್ತೆ ಅವರನ್ನು, ವಾಪಸ್ ಮತ್ತೆ ಕರ್ಕೊಂಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಕಾಫಿ ಮಷಿನ್ ಎಲ್ಲಿದೆ ಅಂತ ತೋರಿಸ್ಕೊಡುತ್ತೆ, ನಿಮ್ಗೇನು ತೊಗೋಬೇಕು. ಇನ್ ಕೇಸ್ ಆಫೀಸ್ನಲ್ಲಿ ಯಾರು ಸೆಕ್ರೆಟ್ರಿ ಇಲ್ಲ, ಅಸಿಸ್ಟೆನ್ಸ್ ಇಲ್ಲ ಅಂದರೆ ಇದು ಅದನ್ನೆಲ್ಲ ಆ ಕೆಲಸ ಎಲ್ಲ ಮಾಡಿಕೊಡುತ್ತೆ ಇದು, ಫಾರ್ ಎಕ್ಸಾಂಪಲ್.
ಓಕೆ.
ಸೊ ಜನ ಬೇಕು ಅಂತ ಏನಿಲ್ಲ. So it can also entertain, it can tell jokes ಈ ಥರ. ಇದು ಆವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ ನಾವು ಪ್ರೋಗ್ರಾಮ್ ಮಾಡಿ ರೆಡಿ ಮಾಡ್ಕೊಂಡಿದ್ದು. ಜಿ ಪಿ ಟಿ ಭಾರತದ್ದು ನಾವು ಆಲ್ರೆಡಿ ಮಾಡಿದ್ವಿ, ಈಗ ಆಲ್ರೆಡಿ ಇದೆ, ಜಿ ಪಿ ಟಿ ಇದೆ, ನಮ್ಮದೇ ಒಂದು ಜಿ ಪಿ ಟಿ ಇದೆ, ಭಾರತದ ಜಿ ಪಿ ಟಿ ಇದೆ.
ಹ್ಞೂ ಹ್ಞೂ ಅದಕ್ಕದಕ್ಕೂ
ಈಗ ಜಿ ಪಿ ಯು ಅಂತ ಕರೀತಾರೆ, ಎನ್ವಿಡಿಯಾ ಜಿ ಪಿ ಯು ಬರುತ್ತೆ ಈಗ ಸದ್ಯಕ್ಕೆ, ಅದು ಅಮೇರಿಕನ್ ಟೆಕ್ನಾಲಜಿ.
ಓಕೆ
ರೋಬೋಟ್ಗಳೇನಂತಂದರೆ ನಮ್ಮ ಅಡಿನಲ್ಲಿರಬೇಕು. ನಾವು ಯಾವತ್ತೂ ನಾವು we should not be driven by a robot. ಇದು it is a experimental robot ಅಂತ ಹೇಳ್ಬೋದು.
okay. ದೂರ ಬಾ, ದೂರ ಬಾ. ಐಡೆಂಟಿಫೈ ಮಾಡ್ತಾ ಇದೆ, ಫೇಸ್ ರೆಕಗ್ನೈಸೇಷನ್ ಮಾಡ್ತಾ ಇದೆ.
ಅಥವಾ ನಾವು ಮನೆಯಲ್ಲಿ ಎಲ್ಲ ಹೊರಗಡೆ ಇದ್ದೀವಿ ಅಂಥೇಳಿ ನಾವು ಒಂದು ಮೆಸೇಜ್ ಮಾಡಿದ್ರೆ ಆಟೋಮ್ಯಾಟಿಕ್ಲಿ ರೋಬೋಟು ಇವತ್ತಿನ ದಿನ ಅಡುಗೆ ಮಾಡುವಂಥ ಪರಿಸ್ಥಿತಿ ಇದೆ, ಮನೆ ಕ್ಲೀನ್ ಮಾಡ್ಬೋದು ಈ ಥರ.
ಓಕೆ.
ಸೊ ಇವೆಲ್ಲವೂ ಸಾಧ್ಯ, ಯಾಕಂತಂದರೆ ಅದನ್ನೆಲ್ಲ ನಾವು ಇಂಡಿಯಾದಲ್ಲಿ ಮಾಡೋದಕ್ಕೆ ಹೊರಟಿದ್ವಿ.
ನೀವು ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀರಿ ರೋಬೋಟಿಕಲಿ ನೀವು update?
ಇದೇನಿಲ್ಲ, ಇದು this is just an experiment ಮುಂಚೆ.
okay
So it can go up to twenty kilometres per hour, ಒಳ್ಳೆ ಸ್ಪೀಡ್ ಇದೆ ಇದು.
ಓಕೆ.
ಸೊ ಇದಕ್ಕೆ ಮೋಟ್ರು, ರೋಟರ್ ಕಂಟ್ರೋಲು ಈ ಥರದ್ದೆಲ್ಲ ನಾವು ತುಂಬ ಅದಕ್ಕೆಲ್ಲ ಕನೆಕ್ಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದೀವಿ ಅದನ್ನು. ಇದ್ರ ಮೇಲೆ ಇವಾಗ ನಾವು ಮೈ ಬಡಿ ಅಂತ ನಾವು ಇವಾಗ ಏನು ನಮ್ಮ ಭಾರತದ ರೋಬೋಟ್ ಏನಿದೆ ಅದನ್ನು ನಾನು ಇದ್ರ ಮೇಲೆ ಹಾಕ್ತೀನಿ.
ಹಲೋ, ನಮಸ್ತೆ ಅನಿತಾ ಮೇಡಮ್, ಮತ್ತೆ ನಮ್ಮ ಡಿಜಿಟಲ್ ಮಾಧ್ಯಮಕ್ಕೆ ಬಂದಿದ್ದೀರಾ.
ನಮಸ್ಕಾರ, thank you.
ಹೇಗಿತ್ತು ರೆಸ್ಪಾನ್ಸ್ ನಮ್ಮ ಹಳೆ ವಿಡಿಯೋದಲ್ಲೆಲ್ಲ? ಸೀರೀಸ್ ಆಫ್ ಎಪಿಸೋಡ್ ಬಂತು ನಿಮ್ಮ life journey.
Fantastic, really nice, ಎಲ್ಲರೂ ಖುಷಿ ಪಟ್ಟಿದ್ದಾರೆ.
okay. ಹಾಂ,
ನೋಡೋಣ, ನಮ್ಮದು ಸಾಧನೆಗಳು ಇನ್ನೂ ಭಾಳಷ್ಟಿದೆ.
ನಿಮ್ಮ ಲೈಫ್ ಜರ್ನಿನ ನೀವೇ ನೋಡ್ಕೊಂಡಂಗೆ ಹೇಗೆ ಅನ್ನಿಸ್ತು?
ನಮ್ಮ ಲೈಫ್ ಜರ್ನಿನ ನಾವು ನೋಡ್ತಾ ಇದ್ದಂಗೆ ಒಂಥರ ಈ ನಿಮ್ಮ ಹತ್ರ ಎಲ್ಲದನ್ನು ಕ್ಯಾಪ್ಚರ್ ಮಾಡಿದೆ ಮಾಡಿದಾಗ ಮತ್ತೆ ಅದನ್ನು ಇನ್ನೂ ಡೆಪ್ತಲ್ಲಿ ಹೋಗಿ ನಾನು ರಿವ್ಯೂ ಮಾಡಿದಾಗ it's something beyond.
ಹ್ಞೂ
ನನಗೆ ನನಗೆ ಖುಷಿ ಆಗ್ತದೆ ಕೇಳ್ಬಿಟ್ಟು, ಹೌದಾ ಇಂಥ ಒಂದೊಳ್ಳೆ ಲೈಫ್ ಇತ್ತನಂತ.
ನಿಮ್ಮ ಕೆಲವೊಂದು ಫೋಟೋಸ್ ನೋಡಿದಾಗ ನೀವು ಶ್ರೀನಿವಾಸ್ ಶ್ರೀನಿವಾಸ್ ಪ್ರಸಾದ್ ಆಗಿದ್ರಿ, ಇವಾಗ ಅನಿತಾ ಪ್ರಸಾದ್ ಆಗಿ, ನಮಗೆ ಇದೆಲ್ಲ ಸಾಧ್ಯನಾ ಅಂತ ಒಂದು ರೀತಿಯಾಗಿ ನಿಮ್ಮ ಲೈಫಲ್ಲಿ ಜಾದು ಜಾದು ಆಗಿಬಿಡ್ತು, ಮಿರಾಕಲ್ ಥರ.
ಕರೆಕ್ಟ್.
ಮತ್ತು ನೀವು ಸಾಕಷ್ಟು ದೇಶಗಳನ್ನ ಸುತ್ತಿದ್ದೀರಾ, ಬೇರೆ ಬೇರೆ ದೇಶದಲ್ಲಿ ವಿ ಐ ಪಿಗಳು ನಿಮಗೆ ಒನ್ ಟು ಒನ್ ಟಚ್ಚಲ್ಲಿದ್ದಾರೆ. ಅದರಲ್ಲೂ ಕೂಡ ಮೋದಿ ಅವ್ರನ್ನ ಸಾಕಷ್ಟು ಬಾರಿ ಭೇಟಿ ಮಾಡಿದ್ದೀರಾ.
ಎರಡು ಸಲ
ಅದೇ ಬೇ ಜರ್ಮನಲ್ಲಿ ಬಂದಾಗ ಆಗಿರ್ಬೋದು, ಇಂಡಿಯಾಗೆ ಬಂದಾಗ ಆಗಿರ್ಬೋದು. ಮತ್ತು ನೀವು ಏನೇನೋ ಇನೋವೇಷನ್ ಎಲ್ಲ ಮಾಡಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ರಿ. ನೀವು ಕೆಲವೊಂದು ಫೋಟೋಸ್ ನೋಡಿದ್ದೆ. ಇವತ್ತು ಏನೋ ರೋಬೋಟ್ ತೊಗೊಬರ್ತೀನಿ ಅಂತ ಹೇಳಿದ್ರಿ.
ರೋಬೋಟ್ ಬಂದಿದೆ.
ಹೋ, ಏನಿದೆ ಫ್ಯೂಚರ್ಸ್? ನನಗೆ ಲುಕ್ ಲೈಕ್ ಇದು ಆ್ಯಪಲ್ ಥರ ಕಾಣಿಸ್ತಾ ಇದೆ.
ಇದನ್ನು ನಾನು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಚೈನಾಗೆ ಹೋದಾಗ ಇದನ್ನು ಮಾಡಿಸ್ಕೊಂಬಂದಿದ್ದೆ. ಅವಾಗ ಶ್ರೀನಿವಾಸ್ ಆಗಿದ್ದಾಗ ಚೈನಾಗೆ ಹೋಗಿ, ಯಾಕಂದರೆ ನಮ್ಮಲ್ಲಿ ಆವಾಗ ಇಂಥ ಹಾರ್ಡ್ವೇರ್ ಇವತ್ತಿಗೂ ಸಿಗಲ್ಲ, ಇಂಥ ಮ್ಯಾನುಫ್ಯಾಕ್ಚರರ್ಸ್ ಇಲ್ಲ.
ಶ್ರೀನಿವಾಸ್ ಆಗಿದ್ದಾಗ. ಓಕೆ. ಹ್ಞೂ
ಸೊ ಅಲ್ಲಿ ಚೈನಾದಲ್ಲಿ ಮಾಡಿಸ್ಕೊಂಡು ಬಂದು ಇದನ್ನು ನಾವು ಈಗಲ್ ಅಂಥೇಳಿ ರೀನೇಮ್ ಮಾಡಿ ನಾವು ಪ್ರೋಗ್ರಾಮ್ ಮಾಡಿದ್ವಿ.
ನೀವು ರೋಬೋಟ್ ತಂದಿರೋದಕ್ಕೆ ನನ್ನ ಮಗ ತುಂಬ ಕ್ಯೂರಿಯಾಸಿಟಿ ಆಗಿದ್ದಾನೆ. ಅದು ಹೇಗೆ ಏನು ವರ್ಕ್ ಮಾಡುತ್ತೆ ಅಂತ ಇವನು ಫೀಲ್ ಮಾಡಿ ನೋಡಬೇಕು. ಅದು ಹಾಗೇನೆ ಅಲ್ಲ.
ಇದು ರಿಟೇಲ್ ಸ್ಪೇಸಲ್ಲಿ ಆಮೇಲೆ ಯಾವ್ದಾನ ಸರ್ವಿಸ್ ಓರಿಯೆಂಟೆಡ್ ಸ್ಪೇಸಲ್ಲಿ ಇದು ಯೂಸ್ ಆಗಲಿ, ಸ್ಕೂಲ್ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಅನುಕೂಲ ಆಗಲಿ ಅಂತ ಇದು ಮಾಡಿಸಿರೋದು ಸ್ಪೆಷಲಿ.
ಹ್ಞೂ ಓಕೆ, ನನ್ನ ಮಗನಿಗೆ ಇವಾಗ ಹೇಳ್ಕೊಡಿ ನೋಡು, ಕೇಳ್ಕೊ ಭೀಷ್ಮ.
ಇದು
ಮಾಡ್ತೆ.
ಇದು ನಮಗೆ ವಾಕ್ ಮಾಡುತ್ತೆ ಅಂದರೆ ಒಂದು ಡಿಸ್ಟೆನ್ಸಿಗೆ ಕರ್ಕೊಂಡು ಹೋಗುತ್ತೆ.
ಓಕೆ.
ಯಾವ್ದಾನ ರೂಮು ಒಂದು ಪ್ರೋಗ್ರಾಮ್ ಮಾಡಿದರೆ ನಾವು ಅಲ್ಲಿ ಕರ್ಕೊಂಡು ಹೋಗುತ್ತೆ ಅವರನ್ನು, ವಾಪಸ್ ಮತ್ತೆ ಕರ್ಕೊಂಬರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನಿಮಗೆ ಕಾಫಿ ಮಷಿನ್ ಎಲ್ಲಿದೆ ಅಂತ ತೋರಿಸ್ಕೊಡುತ್ತೆ, ನಿಮ್ಗೇನು ತೊಗೋಬೇಕು. ಇನ್ ಕೇಸ್ ಆಫೀಸ್ನಲ್ಲಿ ಯಾರು ಸೆಕ್ರೆಟ್ರಿ ಇಲ್ಲ, ಅಸಿಸ್ಟೆನ್ಸ್ ಇಲ್ಲ ಅಂದರೆ ಇದು ಅದನ್ನೆಲ್ಲ ಆ ಕೆಲಸ ಎಲ್ಲ ಮಾಡಿಕೊಡುತ್ತೆ ಇದು, ಫಾರ್ ಎಕ್ಸಾಂಪಲ್.
ಹ್ಞೂ ಓಕೆ.
ಸೊ ಜನ ಬೇಕು ಅಂತ ಏನಿಲ್ಲ. So it can also entertain, it can tell jokes ಈ ಥರ. ಇದು ಆವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ ನಾವು ಪ್ರೋಗ್ರಾಮ್ ಮಾಡಿ ರೆಡಿ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ನಮ್ಮ ಆಫೀಸಲ್ಲಿ ಇಟ್ಟು ಇಟ್ಟು ನೋಡಿ ಎಲ್ಲ ಧೂಳು ಕೂತಿದೆ. ಇದು it is a experimental robot ಅಂತ ಹೇಳ್ಬೋದು.
okay Okay.
It is nothing. ಇವಾಗ ಇವಾಗಿನ ಜನ್ರೇಷನ್ಗೆ ಇದು ಸೂಟ್ ಆಗಲ್ಲ.
ಹ್ಞೂ ಹ್ಞೂ
ಬಹುಶಃ ನಾವು ಭಾಳಷ್ಟು ಅಡ್ವಾನ್ಸ್ಡಾಗಿ ಹೊರಟೋಗಿದ್ದೀವಿ. ಇದು ನಮ್ಗೇನಾಗ್ತಂತಂದರೆ ಇದರಲ್ಲಿ ನಾವು ಕಲ್ತ್ಕೊಳ್ಳೋದಕ್ಕೆ ಅಂತ ಹೇಳಿ ಇದರಲ್ಲಿ ಏನೇನು ಮಾಡ್ಬೋದು, ಇದರಲ್ಲಿ ನಮಗೇನು ಒಂದಷ್ಟು ನಾವು ರೋ ರೋಲ್ ಮಾಡೋದು ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದು, ಈ ಅಟಾನಮಸ್ ಗೈಡೆಡ್ ವೆಹಿಕಲ್ಸ್ ಅಂತೆಲ್ಲ ಬರ್ತಿತ್ತು.
ಹ್ಞೂ ಹ್ಞೂ
ಸೊ ಆ ಕಾನ್ಸೆಪ್ಟ್ಸ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಓ ಆ ರಿಲೇಟೆಡ್ಗೆ ನಾವು ಇದನ್ನು ಸೊ ಚೈನಾಲಿಂದ ನಾವು ರೆಡಿ ಮಾಡಿಸ್ಕೊಂಡು ಇಲ್ಲಿಗೆ ಬಂದು ಸೊ ಇದನ್ನು ಬೇಸಿಕ್ಲಿ ಇಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ವಿ.
ಹ್ಞೂ
ಆದರೆ ನಮ್ಮಲ್ಲಿ ಏನಾಗಿತ್ತು ಅಂತಂದರೆ ನಮ್ಮಲ್ಲಿ ನಿಮಗೆ ಗೊತ್ತಲ್ಲ, ಸೊ ಇಲ್ಲಿ ಪ್ರೋಗ್ರಾಮರ್ಸ್ ಇರಲಿಲ್ಲ. ಯಾರಿಗಾನ ಏನೋ ಹೇಳಿದ್ರೆ <laughs> ಯಾರಿಗಾನ ಏನೋ ಹೇಳಿದ್ರೆ ಅರ್ಥ ಆಗ್ತಾ ಇರಲಿಲ್ಲ.
You can ask me any question ಅಂತ ಕೇಳ್ತಾ ಇದೆ ಭೀಷ್ಮ. ನಿನ್ನ ಫೋಟೋಸ್ ಬೇರೆ ಇದ್ರಲ್ಲಿ ಬರ್ತಾ ಇದೆ ನೋಡು. ದೂರ ಬಾ, ದೂರ ಬಾ. ಐಡೆಂಟಿಫೈ ಮಾಡ್ತಾ ಇದೆ, ಫೇಸ್ ರೆಕಗ್ನೈಸೇಷನ್ ಮಾಡ್ತಾ ಇದೆ.
ಫೇಸ್ ರೆಕಗ್ನಿಷನ್ ಇದೆ.
ಓಕೆ
ಇದು ಬೋರ್ಡಿಂಗ್ ಪಾಸ್ಗೂ ಇನ್ಸ್ಟೆಂಟಾಗಿ ಪ್ರಿಂಟ್ಔಟ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ
ಈ ಥರ ಎಲ್ಲ ಭಾಳಷ್ಟು ಮಾಡಿದ್ವಿ ಪ್ರಾಜೆಕ್ಟ್ಸ್ ಎಲ್ಲ, ಲೈವ್ ಒಂದಷ್ಟೆಲ್ಲ ಇತ್ತು. ಸೊ ಇದನ್ನೆಲ್ಲ ಮಾಡಿದ್ದೀವಿ. ಇದು ರಿಟೇಲ್ ಸ್ಪೇಸ್ಗೆ ಅಂತಲೇ ನಾವು ಮಾಡಿದ್ದು. ಕಸ್ಟಮರ್ ಎಕ್ಸ್ಪೀರಿಯನ್ಸ್, ಕಸ್ಟಮರ್ ಇಂಟೆಕ್, ಆಮೇಲೆ ಈ ಮಕ್ಳಿಗೆ ಹೇಳ್ಕೊಡೋ ಅಂಥದ್ದು, ಇದಕ್ಕೋಸ್ಕರ ನಾವು ಇದನ್ನು ಪ್ರೋಗ್ರಾಮ್ ಮಾಡಿ ಮಾಡಿಸಿದ್ದು.
ಹ್ಞೂ ಹ್ಞೂ Okay.
It's it's a wonderful initiative. ಒಂದು ಹತ್ತು ವರ್ಷದ ಮುಂಚೆ yes it's fantastic. Even today ನೋಡಿ ಮಕ್ಕಳೆಲ್ಲ ಖುಷಿ ಆಗ್ತಾರೆ. ಇವತ್ತಿಗೂ ಅದು it's a wonderful initiative. But ಇದು ಏನಾಗುತ್ತೆ ಅಂತಂದರೆ ನಮ್ಗೆ ಇದಕ್ಕಿಂತ ಒಳ್ಳೆಯದು ಅಂದರೆ ಇವಾಗ ನಮ್ಮ ಹ್ಯೂಮನ್ ಲುಕಿಂಗ್ ಬಾಟ್ಸ್, ಈಗ ನಾವು ಅದನ್ನು ಬೈಪ್ಯಾಡ್ಲರ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಆ ಬೈಪ್ಯಾಡ್ಲರ್ ರೋಬೋಟನ್ನು ನಾವು ಮನುಷ್ಯರ ಥರ ಏನು ಕೆಲಸ ಮಾಡಬೇಕು, ಮನೇಲಿ ಅಡುಗೆ ಮಾಡೋದಾಗಲಿ ಯಾವುದನ್ನ ಇಲ್ಲ, ಅದಿನ್ನೂ ಬಂದಿಲ್ಲ, ಅದೆಲ್ಲ ಎಕ್ಸ್ಪೆರಿಮೆಂಟ್ ಫೇಸಲ್ಲಿದೆ.
ಓಕೆ. ಬಂದಿದೆಯಲ್ಲ ಇವಾಗೆಲ್ಲ. ಓಕೆ. ಅಂದರೆ ಗಳಲ್ಲೆಲ್ಲ ಇಟ್ಟಿದ್ದಾರಲ್ಲ, ಅದು ಬೇರೆ ರೋಬೋಟ್.
ಒಬ್ಬೊಬ್ಬರು ಒಂದೊಂದು ಮಾಡಿ ಇಲ್ಲ, ಅದು ಬೇರೆ, ಅದು ಹಾಂ ಅದು ಬೇರೆ.
ಓಕೆ
ಇದು ಈ ಥರದ್ದಿದ್ದೆಲ್ಲ ಎಕ್ಸ್ಪೆರಿಮೆಂಟ್ ನಮಗೆ.
ಓಕೆ
ಸೊ ಇದರಿಂದ ನಾವು ಎಷ್ಟೋ ವಿಚಾರ ನಾವು ಅರ್ಥ ಮಾಡಿಕೊಂಡು ಇದನ್ನು ನೆಕ್ಸ್ಟ್ ಫೇಸಿಗೆ ತೊಗೊಂಡೋದ್ರೆ ನಮಗೆ ಇದು ಇವತ್ತಿನ ಪೀಳಿಗೆಗೆ ಏನು ಬೇಕು, ಜನರಿಗೆ ಯಾವ ಥರ ವಯಸ್ಸಾದವ್ರಿಗೆ ಹೆಲ್ಪ್ ಆಗ್ಬೋದು, ಮಕ್ಕಳಿಗೆ ಹೆಲ್ಪ್ ಆಗ್ಬೋದು, ಅಥವಾ ನಾವು ಮನೆಯಲ್ಲಿ ಎಲ್ಲ ಹೊರಗಡೆ ಇದ್ದೀವಿ ಅಂಥೇಳಿ ನಾವು ಒಂದು ಮೆಸೇಜ್ ಮಾಡಿದ್ರೆ ಆಟೋಮ್ಯಾಟಿಕ್ಲಿ ರೋಬೋಟು ಇವತ್ತಿನ ದಿನ ಅಡುಗೆ ಮಾಡುವಂಥ ಪರಿಸ್ಥಿತಿ ಇದೆ, ಮನೆ ಕ್ಲೀನ್ ಮಾಡ್ಬೋದು ಈ ಥರ.
ಹ್ಞೂ ಹ್ಞೂ ಓಕೆ
ಸೊ ಇವೆಲ್ಲವೂ ಸಾಧ್ಯ, ಯಾಕಂತಂದರೆ ಅದನ್ನೆಲ್ಲ ನಾವು ಇಂಡಿಯಾದಲ್ಲಿ ಮಾಡೋದಕ್ಕೆ ಹೊರಟಿದ್ದೀವಿ.
ನೀವು ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀರಿ ರೋಬೋಟಿಕಲಿ ನೀವು update?
ಇದೇನಿಲ್ಲ, ಇದು this is just an experiment.
Okay.
ಮುಂಚೆ ಇದರಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಬಿ
ಎಷ್ಟಕ್ಕೆ ತಗೊಬಂದಿದ್ದು ನೀವು ಚೀನಾದಲ್ಲಿ? ಇದು ಎಷ್ಟಾಯ್ತು ಇದೆಲ್ಲ ರೆಡಿ ಮಾಡಿಸಿ?
ಇದು ನನಗೊಂದು ಅಪ್ರಾಕ್ಸಿಮೇಟ್ಲಿ ಆವಾಗ ಆ ಕಾಲದಲ್ಲಿ ಒಂದು ಒಂದು ಒಂದೂವರೆ ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ ಅಪ್ರಾಕ್ಸಿಮೇಟ್ಲಿ ಆ ಕಾಲದಲ್ಲಿ.
ಓಕೆ.
ಬಟ್ ಈಗ ನನಗೆ ಗೊತ್ತಿಲ್ಲ ಇದು ಎಷ್ಟಾಗುತ್ತೆ ಏನು ಅಂತ ನನಗೇನು ಐಡಿಯಾ.
ಅಲ್ಲ, ನೀವು ಚೀನಾದಿಂದ ಜರ್ಮನಿಗೆ ತಗೊಂಡು ಜರ್ಮನಿಂದ ಇಂಡಿಯಾಗೆ, ಇಂಡಿಯಾದಿಂದ ಕರ್ನಾಟಕಕ್ಕೆ ಇವಾಗಲೂ ಕ್ಯಾರಿ ಮಾಡ್ತಾ ಇದ್ದೀರಾ?
ನಾವು ಇಂಡಿಯಾಗೆ ತೊಗೊಂಬಂದಾಗ ಬೆಂಗಳೂರಿಗೆ ತಂದೆ. ಆಮೇಲೆ ಅದಕ್ಕೇನೋ ಟ್ಯಾಕ್ಸು ಅದೆಲ್ಲ ಕಟ್ಬಿಟ್ಟು ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತದು.
ಓಕೆ.
ಆಮೇಲೆ ಅದಕ್ಕೆ ಬ್ಯಾಟ್ರಿ ಬಂದು ಕ್ಯಾರಿ ಮಾಡೋಕ್ಕಾಗಲ್ಲ, ಲಿಥಿಯಂ ಅಯಾನ್. ಸೊ ಅದನ್ನು ನಾವು ಸ ಈ ನಮ್ಮ ಎಸ್ ಪಿ ರೋಡ್ ಬೆಂಗಳೂರು ಇದೆಯಲ್ಲ, ಅಲ್ಲಿ ಹೋಗಿ ಅಲ್ಲಿ ಮಾಡಿಸ್ಬಿಟ್ಟು ಎಸ್ ಪಿ ರೋಡ್ನಲ್ಲಿ ಆ ಬ್ಯಾಟ್ರಿನ ಪೂರ್ತಿ ಸ್ಪೆಸಿಫಿಕೇಷನ್ನ ಮತ್ತೆ ಇಲ್ಲಿ ರೆಡಿ ಮಾಡಿಸಿ, ಆ ಬ್ಯಾಟ್ರಿನ ಜರ್ಮನಿಲಿದ್ದು ಜರ್ಮನಿಲಿದೆ, ದುಬೈಗೆ ಇನ್ನೊಂದು ರೋಬೋಟ್ ಆಯಿತು, ಅದು ದುಬೈನಲ್ಲಿ ಮಾಡಿಸಿದ್ದಾಯಿತು, ಇನ್ನೊಂದು ಇಲ್ಲಿ ಇಂಡಿಯಾದಲ್ಲಿ ತೊಗೊಂಬಂದೆ.
ಹ್ಞೂ ಹ್ಞೂ ನಿಜ ನಿಜವಾಗ್ಲೂ ಕ್ರೇಜಿ ಇದ್ದೀರಾ. ಓಕೆ. ಅಂದರೆ ಲೈಕ್ ಎಲ್ಲ ಇದೇ ಥರ ಇದೇ ಥರ ಫೀಚರ್ಸ್, ಸೇಮ್ ಫೀಚರ್ಸ್.
ಎಲ್ಲ ಫೀಚರ್ಸು.
Okay.
But ಇದೇನಂತಂದರೆ just just A prototype, ನಮಗೇನು ಹೆಚ್ಚಾಗಿ ಇದು ಮಾಡೋವಂಥದ್ದೇನಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಪ್ರೋಗ್ರಾಮ್ ಎಲ್ಲ ಮಾಡಿ ಹಾಕಿದ್ವಿ. ಇದಕ್ಕೆ ಈಗಲ್ ಅಂತ ಹೆಸರಿಟ್ಟು ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಇದರಲ್ಲೆಲ್ಲ ಒಂದು ಸ್ವಲ್ಪ ಈಗ ಪ್ರೋಗ್ರಾಮ್ಸ್ ಎಲ್ಲ ಡಿಲೀಟ್ ಆಗೋಗಿದೆ ಈಗ ಸದ್ಯಕ್ಕೆ.
ಓಕೆ.
ಬಟ್ ಇದನ್ನು ಮತ್ತೆ ನಾನು ನನ್ನ ಟೀಮ್ ಹತ್ರ ಮಾತಾಡಿದ್ದೀನಿ. ಈಗ ಇದು ಏನಂತಂದರೆ ಇವತ್ತಿನ ದಿನಕ್ಕೆ ಮೈ ಬಡಿ ಅಂತ ಅದೊಂದು ಹೊಸದೊಂದು ನಮ್ಮ ಪ್ರಾಜೆಕ್ಟ್ ಬಂದಿದೆ.
ಹ್ಞೂ
ಇದು ಮೈ ಬಡಿ ಅಂತದ್ದು ನಿಮಗೆ ಗೊತ್ತಿರಲಿ, ಇದು ಡೀಪ್ ಇದು ಬಂದಿದೆಯಲ್ಲ, ಡೀಪ್ ಸೀಕ್ ಚೈನಾದಲ್ಲಿ, ಅಮೆರಿಕಾದಲ್ಲಿ ಚಾಟ್ ಜಿ ಪಿ ಟಿ ಇದೆ, ಮತ್ತಿನ್ನು ಭಾಳಷ್ಟಿದೆ ವಿಚಾರಗಳು.
ಹ್ಞೂ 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 ಹ್ಞೂ
So chat G P T, deep seek, ಆಮೇಲೆ ಇನ್ನೂ ಯಾವ್ಯಾವುದೋ ರೋಬೋಟ್ಸ್ ಬಂದಿದೆ, ಎಲ್ಲರೂ ಎಷ್ಟೆಷ್ಟೋ ಜನ ಜಿ ಪಿ ಟಿನ ಮಾಡಿದ್ದಾರೆ.
ಹ್ಞೂ
ಆದರೆ ನಾನೊಂದು ಹೇಳ್ತೀನಿ, ಇದು ಬೆಳಕಿಗೆ ಬಂದಿಲ್ಲ ಇಲ್ಲಿವರೆಗೂ, ನಾವು ತೊಗೊಂಬಂದಿಲ್ಲ ಅಥವಾ ಹೇಳಿದ್ದೀವಿ. ಬೇಸಿಕ್ಲಿ ಒಂದು ನನ್ನ ವೀಡಿಯೋದಲ್ಲಿ ನನ್ನ ನನ್ನ ಚಾನಲ್ ಹೇಳ್ಕೊಂಡಿದ್ದೆ, ಜಿ ಪಿ ಟಿ ಭಾರತದ್ದು ನಾವು ಆಲ್ರೆಡಿ ಮಾಡಿದ್ವಿ, ಈಗ ಆಲ್ರೆಡಿ ಇದೆ, ಜಿ ಪಿ ಟಿ ಇದೆ, ನಮ್ಮದೇ ಒಂದು ಜಿ ಪಿ ಟಿ ಇದೆ, ಭಾರತದ ಜಿ ಪಿ ಟಿ ಇದೆ.
ಹ್ಞೂ ಹ್ಞೂ ಅದಕ್ಕೂ ಅದಕ್ಕೂ ಓಕೆ.
ಇದೇನಂತಂದರೆ ಜಿ ಪಿ ಟಿ ಅಂತಂದರೆ ಇವಾಗ ನಿಮಗೆ ಇದು ರೀಜನ್ರೇಟಿವ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ ಈಗ. ಓಕೆ, ಇದರಲ್ಲಿ ಏನಾಗುತ್ತೆ ಅಂತಂದರೆ ರೀಜನ್ರೇಟಿವ್ ಇಂಟೆಲಿಜೆನ್ಸ್ನಲ್ಲಿ ಈಗ ನಮಗೇನು ಬರುತ್ತೆ, ಈಗ ಬೇಸಿಕ್ ಇವಾಗ ಚಾಟ್ ಜಿ ಪಿ ಟಿಲಿ ಏನು ತಗೋತೀರಾ ಅದೇ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ನಾವೇನು ಮಾಡ್ತೀವಿ ಅಂದರೆ ಇನ್ನೂ ಒಂದು ಎರಡು ಲೆವೆಲ್ ಜಿ ಪಿ ಟಿಗಿನ್ನ ಹೈಯರ್ ಲೆವೆಲ್ ಇದ್ದೀವಿ.
ಹ್ಞೂ
ಇದರಲ್ಲಿ ಏನಾಗುತ್ತೆ ಅಂದರೆ ಇಮೇಜ್ ಪ್ರಾಸೆಸಿಂಗ್ ಆಗ್ಬೋದು, ಓಕೆ, ನಿಮ್ಮ ಲ್ಯಾಂಗ್ವೇಜ್ ಮಾಡೆಲ್ಸಲ್ಲಿ ಆಗ್ಬೋದು, ಓಕೆ, ಆಮೇಲೆ ಮಿಕ್ಕಿದ್ದಿನ ಯಾವುದೇ ಟೆಕ್ನಾಲಜಿ ಆಗ್ಬೋದು, we are far ahead. ಇದೆಲ್ಲವೂ ಭಾರತದಲ್ಲಿ ಮಾಡಿರೋದು. ನಾನು ಬಂದ ಮೇಲೆ ಈಗ ಒಂದೂವರೆ ಎರಡು ವರ್ಷ ಆಗ್ತಾಯಿದೆ ಹತ್ತತ್ರ. ನಮ್ಮ ಮನೆ ಇದರಲ್ಲಿ ಕೂತ್ಕೊಂಡು ಬೆಂಗಳೂರಿನಲ್ಲಿ ಟೀಮ್ನ ಯೂಸ್ ಮಾಡಿ ನಾವು ಕೆಲವು ಲಕ್ಷದಲ್ಲಿ ನಾವು ಇಂಥ ಪ್ರಾಜೆಕ್ಟ್ ಮುಗಿಸಿದ್ದೀವಿ.
Wow, great.
<laughs> ಈಗ ಜಿ ಪಿ ಯು ಅಂತ ಕರೀತಾರೆ, Nvidia G P U ಬರುತ್ತೆ ಈಗ ಸದ್ಯಕ್ಕೆ, ಅದು ಅಮೇರಿಕನ್ ಟೆಕ್ನಾಲಜಿ.
Okay.
ಈಗ Nvidia G P U ಇಂಡಿಯಾದಲ್ಲಿ ತುಂಬ ಇದೆ. ಸೊ ಈಗ ನಾವು ಸದ್ಯಕ್ಕೆ Nvidia G P U ಮೇಲೆ ಯೂಸ್ ಆಗ್ತಾ ಇದ್ದೀವಿ. ಬಟ್ ಈಗ ನಮ್ಮ ಭಾರತದ್ದೇ ಜಿ ಪಿ ಯು ಮಾಡಬೇಕು ಅಂತಲೂ ನಾವು ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಈಗ ಅದನ್ನು ಮಾಡಿಸ್ತೀವಿ ಕೂಡ ಕೊಲಾಬ್ರೇಷನಲ್ಲಿ. ಸೊ ಇದು ಇದು ಇದೆಲ್ಲವೂ ಹೆಮ್ಮೆ ವಿಚಾರ. ಯಾಕೆಂತಂದರೆ ಇದು ನಮ್ಮದು ಮಾಡಿರ್ತಕ್ಕಂಥದ್ದು ಹೆಚ್ಚಾಗಿ ನಮಗೆ ಹ್ಯೂಮನಿಸ್ಟಿಕ್ ವ್ಯಾಲ್ಯೂ. ಅಂದರೆ ನಾನು ನನ್ನ ಕ್ಲೈಂಟ್ ಒಬ್ಬರು ಜರ್ಮನಿಗೆ ಡ್ರೈವ್ ಮಾಡ್ತಾಯಿದ್ವಿ, ಜರ್ಮನಿಯಿಂದ ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತಾ ಇದ್ವಿ ಅವತ್ತು ಕಾರ್ನಲ್ಲಿ.
Okay. ಅಂದರೆ ನಾವೇಗೆ ಬೆಂಗಳೂರಿಂದ ಮೈಸೂರಿಗೆ ಹೋಗೋದು ಕಾಮನ್ ಆಗಿರುತ್ತೆ, ನಿಮ್ಮದು ಜರ್ಮನಿಂದ ಸ್ವಿಟ್ಜರ್ಲ್ಯಾಂಡ್ ಆ ಕಡೆ ಈ ಕಡೆ ಹೋಗೋದು ಕಾಮನ್.
ಹ್ಞೂ ಕರೆಕ್ಟ್, ಜರ್ಮನಿಯಿಂದ ಜರ್ಮನಿಯಿಂದ ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತಾ ಇದ್ವಿ ಅವತ್ತು. ನಾನು ಅವರು ಇಬ್ಬರು ಮಾತಾಡ್ಕೋತಾ ಇದ್ವಿ, ಇದು ಈ ಥರ ಇದೆ, ರೋಬೋಟ್ಗಳು ಹೆಂಗಿರಬೇಕು ಅಂತ. ರೋಬೋಟ್ಗಳೇನಂತಂದರೆ ನಮ್ಮ ಅಡಿನಲ್ಲಿರಬೇಕು. ನಾವು ಯಾವತ್ತೂ ನಾವು we should not be driven by a robot. ಅದು ನಮ್ಮನ್ನು ಓವರ್ ರೂಲ್ ಮಾಡಬಾರ್ದು. ಸೊ ಓವರ್ ರೂಲ್ ಮಾಡಿದ್ರೂ ನಮ್ಮ ಡಿಸಿಷನ್ ಸಪೋರ್ಟ್ಗೆ ನಮ್ಮ ಮನುಷ್ಯರಿಗೆ ಅದು ಹೆಲ್ಪ್ ಮಾಡಬೇಕು, ನಾವು ಅದರ ಅಡಿ ಅಧೀನರಾಗ್ಬಿಡ್ಬಾರ್ದು.
ಒಂದು ಐಶ್ವರ್ಯದು ಮತ್ತು ರಜನಿಕಾಂತ್ ಸಿನಿಮಾ ಇದೆಯಲ್ಲ, ಓವರ್ ರೂಲ್ ಮಾಡಿ ಏನಾಗುತ್ತೆ ಅಂತ ರೋಬೋಟ್.
ಸೊ ಇದೇ ಥರದ್ದೇನೆ ನಾವು ಈ ಥರ ಒಂದು ಲೆವೆಲ್ಲಿಗೆ ಹೋಗಿ ಆ ಒಂದು ಜಿ ಪಿ ಯು ಏನು ಬರುತ್ತೆ ಭಾಳಷ್ಟು ಇಮೇಜ್ನ ಪ್ರಾಸೆಸ್ ಮಾಡಬೇಕಾಗತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವೇನು ಅಂದ್ಕೊಂಡಿದ್ದೀವಿ, ಈಗ ಇಲ್ಲಿ ಜಾಗ ಇದೆ, ಈಗ ಇದರಲ್ಲಿ ಯಾರೋ ಒಬ್ಬರು ಹೋಗ್ಬೇಕು ಸೆಂಟ್ರಲ್ಲಿ. ಇವಾಗ ನಮ್ಮ ರೋಬೋಟಿಗೆ ಹೋಗೋಕ್ಕಾಗತ್ತಾ? ಇಲ್ಲ, ಯಾಕಂದರೆ ಆ ಲೆವೆಲ್ ಸೆನ್ಸಾರ್ಸ್ ಇಲ್ಲ. ಸೊ ಆ ಥರ ಸೆನ್ಸರ್ಸ್ ನಮಗೆ ಡೆವಲಪ್ ಮಾಡಬೇಕಾಗತ್ತೆ. ಆ ಒಂದು ನ್ಯಾವಿಗೇಷನ್ ಪಾತ್ನ ಡೆವಲಪ್ ಮಾಡಬೇಕಾಗತ್ತೆ ನಾವು, ಅದಕ್ಕೆ ಅರ್ಥ ಆಗೋಂಗೆ. ಆಮೇಲೆ ಪಕ್ಕದಲ್ಲಿ ಏನಾದ್ರು ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಇದಕ್ಕೆ ನಾನು ಪುಸ್ತಕ ತೋರಿಸಿದ್ರೆ ಅದು ಪುಸ್ತಕ ಅಂತ ಹೇಳಬೇಕು.
ಓಕೆ, ಐಡೆಂಟಿಫೈ ಮಾಡಬೇಕು.
ಅದು ಬರೀ ನೋಡಿ ಪ್ರಾಸೆಸ್ ಮಾಡೋದಂತಲ್ಲ, ಅದ್ರ ಜೊತೆಗೆ ನಾನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
I don't want to use technical jargons ಅಂತ ನಾವು ಕರಿತೀವಿ, ಅದನ್ನು ಯಾವುದನ್ನು ಯೂಸ್ ಮಾಡಲ್ಲ, ಯಾರಿಗೂ ಅರ್ಥ ಆಗಲ್ಲ.
ಯಾರಿಗೂ ಅರ್ಥ ಆಗಲ್ಲ ಅದು ಜಾರ್ಗನ್ ಅಂತ ಹೇಳಿದರೆ ನೀವು.
ನಾವು ಸಣ್ಣ ಒಂದು ಮನುಷ್ಯರಿಗೂ ಅದು ಅರ್ಥ ಆಗಬೇಕು, ಲೈಟಾಗಿರಬೇಕು ಅಂತ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ.
ಓಕೆ.
ಇದರಲ್ಲಿ ನಿಮಗೆ ಇವಾಗ ಅಮೆಜಾನ್ನಲ್ಲಿ ಒಂದು ಸೆನ್ಸರ್ ಬರ್ತದೆ ಈಗ, ಸ್ಮೆಲ್ ಸೆನ್ಸರ್.
ಹ್ಞೂ ಹ್ಞೂ
ಆ ಸ್ಮೆಲ್ ಸೆನ್ಸರ್ ಒಂದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೇನೋ ಅಪ್ರಾಕ್ಸಿಮೇಟ್ಲಿ.
ಓಕೆ.
ಆಮೇಲೆ ಇದು ಇಂಡಿಯಾದಲ್ಲೇ ಎಲ್ಲ ಮಾಡ್ತಾಯಿದ್ದಾರೆ. ಆಮೇಲೆ ಟೇಸ್ಟ್ ಟಂಗ್ ಸೆನ್ಸರ್ ಅಂತ, ಸೊ ಅದು ಬೇಕಾದರೆ ಕೊಡ್ಬೋದು ನಾವು.
ಹ್ಞೂ
ಸೊ ಈ ಥರ ಭಾಳಷ್ಟು ಒಂದು ನಮಗೆ ಯಾವ ಥರ ಬೇಕು, ನಮಗೆ ಯಾವ ಥರ ಒಂದು ಇನಿಷಿಯೇಟಿವ್ ಬೇಕಾಗತ್ತೆ, ಇವೆಲ್ಲವನ್ನೂ ಕೊಟ್ಟಾಗ ಅದೇನಾಗುತ್ತೆ, ಇದೆಲ್ಲ ಡೇಟಾ ಇನ್ಪುಟ್, ರೈಟ್?
ಹೌದು.
ಈ ಡೇಟಾ ಪ್ರಾಸೆಸಿಂಗಲ್ಲಿ ಏನಾಗುತ್ತೆ ಅಂತಂದರೆ ನಾವು ಅಡ್ವಾನ್ಸ್ಮೆಂಟ್ ಹೋಗ್ತಾನೇ ಇರ್ತೀವಿ, ಒಂದು ಲೆವೆಲ್ ಆದಮೇಲೆ ಇನ್ನೊಂದು, ಇನ್ನೊಂದು ಲೆವೆಲ್ ಆದಮೇಲೆ ಇನ್ನೊಂದು, ಇನ್ನೊಂದು ಲೆವೆಲ್ ಆದಮೇಲೆ ಇನ್ನೊಂದು. ಸೊ ಆ ವಿಚಾರದಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ನಮಗೆ ಇದು ಆ ಕಂಟ್ರೋಲ್ ತಗೊಳ್ಳೋದು, ಆ ಒಂದು ಅರ್ಥ ಮಾಡ್ಕೊಳ್ಳೋ ಅಂಥದ್ದು, ರಿಯಲ್ ಟೈಮಲ್ಲಿ ಪ್ರಾಸೆಸ್ ಮಾಡೋ ಅಂಥದ್ದು. ಆಮೇಲೆ ಟೈಮ್ ಲ್ಯಾಗ್ ಅಂತ ಕರಿತೀವಿ ನಾವು ಟಿಪಿಕ್ಲಿ. ಟೈಮ್ ಲ್ಯಾಗ್ ಅಂತಂದರೆ ಇವಾಗ ಏನಾಗುತ್ತೆ ಗೊತ್ತಾ, ನೀವು ಸಿಂಪಲಾಗಿ ಹೇಳ್ತೀನಿ ನಾನು ಜನಕ್ಕೆ ಅರ್ಥ ಆಗೋಂಗೆ. ಇವಾಗ ಒಂದು ಕಾರು, ಕಾರಲ್ಲಿ ನಾವು ಹೋಗ್ತಾ ಇರ್ತೀವಿ, ಅದು ಚಾಸಿ ಹೆಂಗೆ ಡಿಸೈನ್ ಮಾಡಿರ್ತಾರೆ ಅಂತಂದರೆ ಒಳ್ಳೆ ಕಾರು, ನಾನು ರೆಗ್ಯುಲರ್ ಕಾರ್, ಇವಾಗ ಸುಜುಕಿ ಕಾರ್ ಅಂತ ನಾವು ಕಂಪಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಒಳ್ಳೆ ಕಾರ್ ಮರ್ಸಿಡೀಸ್ ಬೆನ್ಸು, ಇಲ್ಲಾಂದರೆ ಇವತ್ತಿನ ದಿನ ಹಾಂ, ಬಟ್ ಇವತ್ತು ಮಹೀಂದ್ರನೂ ಒಂದು ಲೆವೆಲಲ್ಲಿದ್ದಾರೆ ಅವರು.
ಓಕೆ, ಟಾಪ್ ಎಂಡ್ ಮಾಡೆಲ್ಲು.
ಸೊ ಮರ್ಸಿಡೀಸ್ ಬೆನ್ಸ್ ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಅದು ನಾವೆಲ್ಲ ಟಚ್ ಆದಾಗ, ಕ್ರ್ಯಾಶ್ ಆದಾಗ, ಫ್ರಂಟ್ ಪಾರ್ಟಲ್ಲಿ ಕೊಲೈಡ್ ಆದಾಗ ಮಿಲಿ ಸೆಕೆಂಡ್ಸ್ ಅಂತ ಕರಿತೀವಿ. For example zero to one thousand ಅಂತ ಇಟ್ಕೊಳ್ಳಿ, zero to one thousand, zero to one thousand ಸ್ಕೇಲಲ್ಲಿ hundred to hundred ಫಿಫ್ಟಿಯಲ್ಲಿ air bags open ಆಗಬೇಕು. ಸೈಮಲ್ಟೇನಿಯಸ್ಲಿ ಆ ಶಾಕು ಮುಂದೆ ತಗೊಂಡು ಹಿಂದ್ಗಡೆವರೆಗೂ ಹೋಗಿ ಚಾಸಿ ಮುಖಾಂತರ ಎಕ್ಸಿಟ್ ಆಗಬೇಕದು. I am just telling you, ಇದು ಒಂದು ಐಡಿಯಾ.
ಹೌದು.
ಓಕೆ, ಸೊ ಈ ಐಡಿಯಾದಲ್ಲಿ ಕಾನ್ಸೆಪ್ಟಲ್ಲಿ ಆ ಮಿಲಿ ಸೆಕೆಂಡ್ಸಲ್ಲಿ ಕೆಲಸ ಮಾಡಬೇಕು. Hundred to hundred fifty milli seconds, ಸಾವಿರ is the maximum, hundred to hundred fifteen ಎಲ್ಲ ಮುಗಿದೋಗುತ್ತೆ.
hmm hmm
ಸೊ ನನಗೆ ಟೈಮ್ ಲ್ಯಾಗಲ್ಲಿ ನಾನು ಇವಾಗ ಒಂದು ಕ್ವಶನ್ ಕೇಳಿದಾಗ ಅಥವಾ ನಾನು ಒಂದು ಇಮೇಜ್ ನೋಡಿದಾಗ ನನ್ನ ಮೈಂಡ್ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿದೆ ಅರ್ಥ ಆಗ್ತಾಯಿದೆ.
ಹ್ಮ್
ಇವಾಗ ನಾವು ಸ್ಕೂ ಸ್ಕೂಲ್ನಲ್ಲಿ ನಾವು ಹೇಳ್ತೀವಿ, ಇವಾಗ low thought oriented student, okay, ಅವ್ರಿಗೆ ಜಾಸ್ತಿ ಕೆಪಬಿಲಿಟಿ ಇರೋದಿಲ್ಲ, ಲೋ ಕೆಪಬಿಲಿಟಿ.
ಹೌದು
ಇನ್ನೊಬ್ಬರು ಮೀಡಿಯೋಕರ್ ರೇಂಜು, ಇನ್ನೊಬ್ಬರು ಸೂಪರ್ ಫಾಸ್ಟು, ಇನ್ನೂ ಒಂದು ಕ್ಯಾಟಗರಿ ಬರುತ್ತೆ ಇವಾಗ ನ್ಯೂರಲ್ ಡಿಸಾರ್ಡರ್ ಅಂತ.
ಹೌದು.
ನ್ಯೂರಲ್ ಡಿಸಾರ್ಡರ್ ಅಂತಂದರೆ ಯಾವ್ಯಾವುದೋ ಇನ್ಕೆಪಬಿಲಿಟೀಸ್ ಇರುತ್ತೆ, ಅವ್ರಿಗೆ ಅಷ್ಟು ಅರ್ಥವಾಗಲ್ಲ, ನಾರ್ಮಲ್ ಪರ್ಸನ್ ಥರ ಅರ್ಥವಾಗಲ್ಲ. ಫಾರ್ ಎಕ್ಸಾಂಪಲ್ ಟೀಚಿಂಗ್ ಮಾಡುವಾಗ ಅದೇ ಥರನೇ ನಮಗೆ ನಾವು ಡಿಸೈನ್ ಮಾಡೋವಾಗಲೂ ಇಂಥ ಒಂದು ಕಾನ್ಸಂಟ್ರೇಷನ್ಸ್ ನಾವು ತೊಗೋಬೇಕಾಗತ್ತೆ ಇದಕ್ಕೆ. ಸೊ ಸುಮ್ಮನೆ ನಾವು ಡಿಸೈನ್ ಮಾಡೋಕ್ಕಾಗಲ್ಲ. ಸೊ ಇವೆಲ್ಲವನ್ನು ಇಟ್ಕೊಂಡು ನಾವು ಆ ಮೈಕ್ರೋ ಮಿಲಿ ಸೆಕೆಂಡ್ಸಲ್ಲಿ ಎಷ್ಟು ಡೇಟಾನ ನಾವು ಎಲ್ಲಿಗೆ ತೊಗೊಂಡೋಗ್ತೀವಿ, ಎಷ್ಟು ಕ್ವಿಕ್ಕಾಗಿ ಕಂಪೈಲ್ ಆಗ್ತಾಯಿದೆ, ಎಷ್ಟು ಕ್ವಿಕ್ಕಾಗಿ ಪ್ರಾಸೆಸ್ ಆಗ್ತಾಯಿದೆ, ಆ ಒಂದು ಪ್ರಾಸೆಸ್ ಆಗೋ ಡೇಟಾ ಇಲ್ಲಿಗೆ ಬಂದು ಹೊಡಿತಾ ಇದೆಯಾ, ಬಂದಾಗ ನನ್ನ ರಿಯಾಕ್ಷನ್ ಏನು.
ಓಕೆ, ಹಾಂ ಹಾಂ.
ಸೊ ಇದಿಷ್ಟು ರಿಯಾಕ್ಷನ್ ಟೈಮಲ್ಲಿ ನಿಮಗೆ ಜಿ ಪಿ ಯು ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಿರುತ್ತೆ. ಅದ್ರ ಜೊತೆಗೆ ಇವಾಗ ನಾವು ಇವಾಗ ಒಂದು ರೋಬೋಟ್ ಮಾಡ್ತೀವಿ. ರೋಬೋಟಿಂದು ಇವಾಗ ಮಾಡಿರ್ತಕ್ಕಂಥದ್ದು ಮೈ ಬಡಿ ಅಂತ. ಸೊ ಇದನ್ನು ಮೈ ಬಡಿಗೆ ಲೋಡ್ ಮಾಡಬೇಕಿದ್ದು ಇವತ್ತು ಇವತ್ತೇ ತೆಗ್ದಿದ್ದು ನಾನಿದು ಆ್ಯಕ್ಚುಲಾಗಿ.
ಎಷ್ಟು ದಿನ ಆಗಿತ್ತು ತೆಗ್ದು?
ಇದು ಒಂದು ಹತ್ತು ವರ್ಷ ಆಗಿತ್ತು, ಸೂಟ್ ಕೇಸಲ್ಲೇ ಇದೆ.
ಹತ್ತು ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ತೆಗ್ದಿದ್ದ?
ಹತ್ತು ವರ್ಷ ಆದಮೇಲೆ ಇವತ್ತು ಸೂಟ್ ಕೇಸಿಂದ ತೆಗೆದಿದ್ದೀವಿ. ಇನ್ನು ಬಾಕ್ಸ್ ಎಲ್ಲ ಹಾಗೆ ಇದೆ ಅದು.
ಓಕೆ
ಅದನ್ನು ಇವತ್ತು ತೆಗೆದು ಆನ್ ಮಾಡಿ ಅದು ಯಾವಾಗ ಚಾರ್ಜ್ ಮಾಡಿದ್ದೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಎಲ್ಲನೂ.
ಓಕೆ, ಇವಾಗ ಏನೇನಿದು ಫ್ಯೂಚರ್ಸ್ ನೀವು ಹೇಳಿದ್ರಿ, ಇವಾಗ ಎಷ್ಟು ವರ್ಕ್ ಆಗುತ್ತೆ ಏನಾದ್ರು?
ಇದರಲ್ಲಿ ಏನಾಗುತ್ತೆ ಅಂದರೆ ಇದು ನಿಮಗೆ ಟರ್ನ್ ಮಾಡುತ್ತೆ, ಡ್ಯಾನ್ಸ್ ಮಾಡುತ್ತೆ, ಸಾಂಗ್ ಅದನ್ನೇ ಮಾಡ್ಕೊಳ್ಳುತ್ತೆ, ಪ್ಲೇ ಮಾಡುತ್ತೆ, ಮತ್ತು ಎಲ್ಲ ನಾವು ಒಂದು ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂದರೆ ಕರ್ಕೊಂಡು ಹೋಗುತ್ತೆ, ವಾಕ್ ಮಾಡುತ್ತೆ ಅದು.
ಓಕೆ, ನಂದೆ
So it can go up to twenty kilometres per hour. ಒಳ್ಳೆ ಸ್ಪೀಡ್ ಇದೆ ಇದು.
ಓಕೆ,
ಸೊ ಇದಕ್ಕೆ ಮೋಟ್ರ್, ರೋಟರ್ ಕಂಟ್ರೋಲು ಈ ಥರದ್ದೆಲ್ಲ ನಾವು ತುಂಬ ಅದಕ್ಕೆಲ್ಲ ಕನೆಕ್ಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದೀವಿ ಅದನ್ನು.
ಓಕೆ.
ಆಗಿನ ಕಾಲಕ್ಕೆ ಅಂತಂದರೆ it was very good standard.
ಹೌದು.
ಈ ನಮಗೆ ಕಾಂಪಿಟೇಟರ್ ಅಂತಂದರೆ ಪೆಪ್ಪರ್, ಈ ಪೆಪ್ಪರ್ ಅಂತ ಒಂದು ರೋಬೋಟ್ ಬರುತ್ತೆ. ಸಾಫ್ಟ್ ಬ್ಯಾಂಕ್ ಅಂತ ಕೇಳಿದ್ದೀರಾ?
ಹ್ಮ್ ಹ್ಮ್ ಹ್ಮ್.
ಸಾಫ್ಟ್ ಬ್ಯಾಂಕಿಂದ ಒಂದು ಪೆಪ್ಪರ್ ಅಂತ ರೋಬೋಟ್ ಇತ್ತು. ಆ ಸಾಫ್ಟ್ ಬ್ಯಾಂಕ್ ಪೆಪ್ಪರ್ನ ಕೂಡ ನಾವು ಪ್ರೋಗ್ರಾಮಿಂಗ್ ಮಾಡಿದ್ದೀವಿ. ಬಹುಶಃ ಅದೊಂದು ಸಣ್ಣ ವೀಡಿಯೋ ಕೊಡ್ತೀನಿ ನಿಮಗೆ, ಅದನ್ನು ದಯವಿಟ್ಟು ನಿಮ್ಮ ಚಾನಲಲ್ಲಿ ಪ್ಲೇ ಮಾಡಿ ಆ ವಿಡಿಯೋನ.
Sure sure. Okay.
ಅದನ್ನು ಬಿ ಎಮ್ ಡಬ್ಲ್ಯೂ ಕಂಪ್ನಿ ಇದೆಯಲ್ಲ, ರಿಟೇಲ್ ಪರ್ಫಾರ್ಮೆನ್ಸ್ ಕಂಪ್ನಿ ಅಂತ, ಆ ರಿಟೇಲ್ ಪರ್ಫಾರ್ಮೆನ್ಸ್ ಕಂಪ್ನಿಗೆ ನಾವು ಅದನ್ನು ಪ್ರಾಸೆಸ್ ಮಾಡಿಕೊಟ್ಟಿದ್ವಿ. ಅದರಲ್ಲಿ ಒಂದು ಕತರ್ ಏರ್ವೇಸ್, ಅದಕ್ಕೊಂದು ಸಣ್ಣದಾಗಿ ಒಂದು ವೀಡಿಯೋ ಮಾಡಿದ್ವಿ, ಅದನ್ನು ಪ್ಲೇ ಮಾಡಿ ಪರವಾಗಿಲ್ಲ, because ನಾವೇ ಪ್ರೋಗ್ರಾಮ್ ಮಾಡಿದ್ದು ಅದನ್ನು. <laughs> ಸೊ ಹಂಗಾಗಿ ನೀವು ಅದನ್ನು ತೋರಿಸ್ಬೋದು.
Okay.
ಜೊತೆಗೆ ಇದ್ರ ಮೇಲೆ ಇವಾಗ ನಾವು ಮೈ ಬಡಿ ಅಂತ ನಾವು ಇವಾಗ ಏನು ನಮ್ಮ ಭಾರತದ ರೋಬೋಟ್ ಏನಿದೆ ಅದನ್ನು ನಾನು ಇದ್ರ ಮೇಲೆ ಹಾಕ್ತೀನಿ.
ಹ್ಮ್ ಹ್ಮ್.
ಓಕೆ, ಹಾಕ್ಬಿಟ್ಟು ಇದನ್ನು we we are trying to work it out. ಅಂದರೆ ಇದು ಪ್ರೋಗ್ರಾಮ್ ಮಾಡೋದಕ್ಕೆ ಸ್ವಲ್ಪ ದಿನ ಬೇಕಾಗುತ್ತೆ. ಬಟ್ ಇದನ್ನು ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ನಾವು ಅಡ್ವಾನ್ಸ್ಡಾಗಿ ಹೋಗ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.